ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಮ್ಮ CM news YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮುಖ್ಯಾಂಶಗಳು ಏನು ಅಂತ ನೋಡೋಣ. ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ, ಕೊರಟೀಕೆರೆ ಗ್ರಾಮ ಪಂಚಾಯಿತಿ ಕಟ್ಟಡ ಶಂಕುಸ್ಥಾಪನೆ ಹಾಗೂ ಘನ ತ್ಯಾಜ್ಯ ವಿಲೇವಾರಿ ಘಟಕ ಉದ್ಘಾಟನಾ ಸಮಾರಂಭ. ಶಿವನಿಯಲ್ಲಿ ಜನಸ್ಪಂದನ, ಕಂದಾಯ ಅದಾಲತ್, ಪಿಂಚಣಿ ಅದಾಲತ್ ಮತ್ತು 94 ಸಿ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ. ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥಕ್ಕೆ ರಸ್ತೆ ಅಗಲೀಕರಣ.
ಹೆದ್ದಾರಿ ಅಗಲೀಕರಣ ಕಾಮಗಾರಿಗೆ ಅಡ್ಡಿಯಾಗಿರುವ ರಸ್ತೆಯ ಎರಡೂ ಬದಿಯಲ್ಲಿ ಕಂಡುಬರುವ ಬೇಗೂರು ಬ್ರಿಡ್ಜ್ನಿಂದ ಅಹಮದ್ ನಗರ ಗಡಿವರೆಗೆ 196 ಸಾಲು ಮರಗಳು ಹಾಗೂ ಸೊಲ್ಲಾಪುರ ಗಡಿಯಿಂದ ಬೇಗೂರು ಬ್ರಿಡ್ಜ್ವರೆಗೆ 134 ಸಾಲು ಮರಗಳು, ಒಟ್ಟು 330 ವಿವಿಧ ಜಾತಿಯ ಸಾಲು ಮರಗಳನ್ನು ತೆರವುಗೊಳಿಸಬೇಕಾಗಿರುವುದರಿಂದ ಈ ದಿನ ಬಹಿರಂಗವಾಗಿ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯ
ಈಗಾಗಲೇ RF ಅವರು ಮತ್ತು ACF ಅವರು ತಿಳಿಸಿದಂಗೆ ರಾಷ್ಟ್ರೀಯ ಹೆದ್ದಾರಿ 170 ಇದೊಂದು ಅಗಲೀಕರಣ ಕೆಲಸ NHI ವತಿಯಿಂದ ಕೈಗೊಳ್ಳುವಂತ ಒಂದು ನ್ಯಾಷನಲ್ ಗವರ್ಮೆಂಟ್ ಆಫ್ ಇಂಡಿಯಾ.
ಮುಂದಿನ 10 ವರ್ಷದ ಯೋಜನೆ ಅನುಗುಣವಾಗಿ ರಾಷ್ಟ್ರೀಯ ಹೆದ್ದಾರಿ 173ರಲ್ಲಿ ರಸ್ತೆ ಅಗಲೀಕರಣ ಮಾಡಲು ಯೋಜನೆ ತಯಾರು ಮಾಡಿರುವುದಾಗಿ DFO Ashish Reddy ತಿಳಿಸಿದರು.
ಸೊ ಅದರ ಅಂಗವಾಗಿ.
ಅಜ್ಜಂಪುರ ಅರಣ್ಯ ಇಲಾಖೆ ಆವರಣದಲ್ಲಿ ನಡೆದ ರೈತರ ಅಹವಾಲು ಸ್ವೀಕಾರ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಚಿಕ್ಕಮಗಳೂರು ಗಡಿ ಭಾಗದ ಅಜ್ಜಂಪುರ, ಬೇಗೂರು, ಸೊಲ್ಲಾಪುರ ರಸ್ತೆ ಬದಿ ಇರುವ ಒಟ್ಟು 134 ಸಾಲು ಮರಗಳನ್ನು ಅಹಮದ್ ನಗರ ಅಂದರೆ ಹೊಸದುರ್ಗ ರಸ್ತೆಯಲ್ಲಿರುವ ಗಡಿ ಇಲ್ಲಿ ಬರುವ 196 ಮರಗಳನ್ನು ತೆರವುಗೊಳಿಸಬೇಕಾಗಿರುತ್ತದೆ. ಈ ಯೋಜನೆಯಲ್ಲಿ ಖಾಸಗಿ ಜಮೀನಿನಲ್ಲಿ ಬರುವ ಮರಗಳಿಗೆ ಪರಿಹಾರ ಕೊಡಲಾಗುತ್ತದೆ. ಸಣ್ಣ ಗಿಡಗಳನ್ನು ಬೇರು ಸಮೇತ ತೆಗೆದು ಬೇರೆಡೆ ಸ್ಥಳಾಂತರಿಸಲು ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ರಸ್ತೆಯು ಒಟ್ಟು 15 ಮೀಟರ್ ವಿಸ್ತೀರ್ಣದ್ದಾಗಿರುತ್ತದೆ. ಇದರಲ್ಲಿ 10 ಮೀಟರ್ ಡಾಂಬರೀಕರಣ ಆಗುತ್ತದೆ ಎಂದು ಇಂಜಿನಿಯರ್ ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಆಶೀಶ್ ರೆಡ್ಡಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಭದ್ರಾವತಿ, ಉಮರ್ ಬಾಷಾ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ತರೀಕೆರೆ, ವಾಸುದೇವನ್ ಎನ್, ವಲಯ ಅರಣ್ಯಾಧಿಕಾರಿ ಅಜ್ಜಂಪುರ ಹಾಗೂ ಅರಣ್ಯ ಅಧಿಕಾರಿ ಕರಿಯಪ್ಪ, ತಿಪ್ಪೇಶಪ್ಪ, ಗೆಜ್ಜೆಗಂಡನಹಳ್ಳಿ ಬೆಂಕಿ ಮಂಜಪ್ಪ, ಮೂಲ ನಿವಾಸಿ ಯೋಗೀಶ್ ಅಜ್ಜಂಪುರ ಹಾಗೂ ಸಾರ್ವಜನಿಕರು ಉಪಸ್ಥಿತರು ಇದ್ದರು. ಅರಣ್ಯ ಅಧಿಕಾರಿ ಕೃಷ್ಣಮೂರ್ತಿ ನಿರೂಪಣೆ ಮಾಡಿದರು. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಕೊರಟೀಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ಘನತ್ಯಾಜ್ಯ ವಿಲೇವಾರಿ ಘಟಕ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಹಾಗೆ ಗ್ರಾಮ ಪಂಚಾಯಿತಿ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮವು ಕೂಡ ಇದೇ ಸಂದರ್ಭದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಜನಮೆಚ್ಚಿದ ನಾಯಕರಾದ GS Srinivas ರವರು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಕುಮಾರ್ ರವರು, ಉಪಾಧ್ಯಕ್ಷರಾದ ಶಂಕರಮ್ಮನವರು ಹಾಗೂ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ವೀರಾಪುರ, ನಾಗವಂಗಲ, ಸೋಮೇನಹಳ್ಳಿ, ಕೊರಟೀಕೆರೆ ಗ್ರಾಮ ಪಂಚಾಯಿತಿಯ ಸರ್ವ ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು.
ಅಂತ ನಿದರ್ಶನಗಳು ನಾನು ಕಣ್ಣಾರ ನೋಡಿದ್ದೀನಿ. ಅದೇ ತರ ನಮಗೆ ಕಳೆದ ಬಾರಿ ಒಂದೊಂದು ಊರಲ್ಲಿ ಮಿನಿಮಮ್ ಅಂದ್ರೆ 4-5 ಕೋಟಿ, 10 ಕೋಟಿ ತನಕನೂ ಖರ್ಚು ಮಾಡಿದ್ದಾರೆ. ಏನಂದ್ರೆ ಬರಗಾಲ ಆಗಿ ತೋಟಗಳನ್ನ ಉಳಿಸ್ಕೊಳ್ಲಿಕ್ಕೆ, ಕುಡಿಯೋ ನೀರಿಗೆ ಖರ್ಚನ್ನ ಸುಮಾರು ಮಾಡಿದ್ದಾರೆ. ಅಂತ ಒಂದು ಲಾಸ್ಟ್ ಅವ್ರ ಶಾಸಕರ ಅವಧಿಯಲ್ಲಿ ಗುದ್ಲಿ ಪೂಜೆ ಮಾಡಿದ್ದು. ಈಗ ಸುಮಾರು 107, 108 ಕೆರೆಗಳಿಗೆ ನೀರನ್ನು ಹರಿಸುವಂತ ಕಾರ್ಯಕ್ರಮನ ಮಾಡಿ ಕೆರೆ ಕೆರೆಗಳಿಗೆ ಭೇಟಿ ನೀಡಿ ಕೆರೆನೂ ತುಂಬಿಸ್ಕೊಡುವಂತ ಕೆಲಸನೂ ಮಾಡಿದ್ದಾರೆ. ನಮ್ಮ
ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಶಿವನಿ ಹೋಬಳಿ ಇಲ್ಲಿ ದಿನಾಂಕ 10/9/2024ರ ಮಂಗಳವಾರದಂದು, ಅಂದರೆ ನಾಳೆ, ಜನಸ್ಪಂದನ, ಕಂದಾಯ ಅದಾಲತ್, ಪಿಂಚಣಿ ಅದಾಲತ್ ಮತ್ತು 94C ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಆದ GS Srinivas ರವರು ಹಾಗೂ ಈ ಕಾರ್ಯಕ್ರಮಕ್ಕೆ ಜನಮೆಚ್ಚಿದ ನಾಯಕರಾದ GH Srinivas, ಶಾಸಕರು, ತರೀಕೆರೆ ವಿಧಾನಸಭಾ ಕ್ಷೇತ್ರ, ತರೀಕೆರೆ ಉಪ ವಿಭಾಗಾಧಿಕಾರಿಗಳು ಹಾಗೂ ಅಜ್ಜಂಪುರ ತಾಲೂಕು ಮಟ್ಟದ ಎಲ್ಲಾ ಅಧಿಕಾರಿಗಳು ಆಗಮಿಸುತ್ತಿದ್ದು, ರೈತರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಕುಂದು ಕೊರತೆಗಳನ್ನ ಬಗೆಹರಿಸಿಕೊಳ್ಳಬೇಕಾಗಿ ಮಾನ್ಯ ಶಾಸಕರು ವಿನಂತಿಯನ್ನ ಮಾಡಿದ್ದಾರೆ.
ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ SLC, PUC, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ CM news YouTube channel ಅನ್ನು ವೀಕ್ಷಿಸು.